ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 469ನೇ ಕಂತಿಗೆ ನಿಮಗೆ ಸ್ವಾಗತ. ಭಾರತದ ರೂಪಾಯಿ ದರ ಡಾಲರ್ ಎದುರು ಯಾವ ರೀತಿ ಕುಸಿತಾ ಇದೆ ಅಂತಂದರೆ, ಈ ದೇಶದ ಬಡಜನರ ಬದುಕು ಹೆಂಗೆ ಅವರ ಆಶೆಗಳು ಕಮರಿ ಹೋಗ್ತಿದೆಯೋ ಅದೇ ವೇಗದಲ್ಲಿ ಡಾಲರ್ನ ಎದುರು ರೂಪಾಯಿಯ ಬೆಲೆ ಕೂಡ ಕುಸಿತಾ ಇದೆ. ಈ ಡಾಲರು ರೂಪಾಯಿ ವಿಷಯ ಬಂದಾಗ ಇಮಿಡಿಯೇಟಾಗಿ ನಮ್ಮ ಮುಂದೆ ಜ್ಞಾಪಕ ಬರೋದೇನಪ್ಪ ಅಂದರೆ, ತಾವೆಲ್ಲರೂ ನೋಡಿರ್ತೀರಿ, ಆಗ ಸಂಸದರಾಗಿದ್ದಂಥ ನಿಮ್ಮ ಮಂಗಳೂರಿನ ಸಂಸದರು ಒಂದು ಕಡೆ ಕೇರಳದಲ್ಲಿ ಭಾಷಣ ಮಾಡ್ತಾ, ನಮ್ಮ ವಿಶ್ವಗುರು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮ ಆರ್ಥಿಕತೆ ಎಷ್ಟು ವೇಗವಾಗಿ ಬೆಳೀತಿದೆ ಅಂತಂದರೆ, ಮುಂಬರುವ ದಿನಗಳಲ್ಲಿ $1ಗೆ 15 ರೂಪಾಯಿ ಆಗುತ್ತೆ, ಅಷ್ಟೇ ಮಾತ್ರ ಅಲ್ಲ, ಬರಲಿರುವ ದಿನಗಳಲ್ಲಿ 1 ರೂಪಾಯಿಗೆ $15 ಆಗ್ಬಿಡುತ್ತೆ, ಅಷ್ಟು ವೇಗವಾಗಿ ನಮ್ಮ ಆರ್ಥಿಕತೆ ಬೆಳೀತಾ ಇದೆ ಅಂತೇಳಿ ಈಗಾಗಲೇ 5-6 ವರ್ಷ ಆಗ್ತಾ ಬಂತು. ಇನ್ಫ್ಯಾಕ್ಟು ಅವ್ರು ಹೇಳಿದಂಥ ಈ ಸುಳ್ಳುಗಳಿಗೆ ಕೇರಳದ BJPಯ ಅನುವಾದಕ ಅದು ಅನುವಾದ ಮಾಡೋದೇ ನಿಲ್ಲಿಸ್ಬಿಟ್ರು. ಯಾಕಂದರೆ ಅಷ್ಟು ದೊಡ್ಡ ಹಸಿ ಸುಳ್ಳನ್ನು ಎದುರಿಸೋದು ಕಷ್ಟ, ಅನುವಾದ ಮಾಡೋದು ಕಷ್ಟ ಅಂತ ಅವ್ರಿಗೆ ಅನ್ಸಿರ್ಬೋದು. ಆದರೆ ನೀವು ನೋಡಿದ್ರೆ ಕಳೆದ ಒಂದು ವರ್ಷದಲ್ಲೇ $1ಗೆ 70 ರೂಪಾಯಿ ಇದ್ದದ್ದು ಇವತ್ತು $1ಗೆ 86 ರೂಪಾಯಿ ಆಗಿದೆ. ಬರಲಿರುವ ಮುಂದಿನ 3-4 ವರ್ಷಗಳಲ್ಲಿ $1ಗೆ 100 ರೂಪಾಯಿ ಆಗುವುದರಲ್ಲೂ ಕೂಡ ಯಾವ ಸಂಶಯವೂ ಇಲ್ಲ. ಡಾಲರ್ಗೆ ಎಷ್ಟೇ ಆದರೂ ಕೂಡ ನಮಗೇನು ಕಷ್ಟ, ಸಾಮಾನ್ಯ ಜನರ ಬದುಕಿನ ಮೇಲೆ ಅದು ಯಾವ ಪರಿಣಾಮ ಬೀರುತ್ತೆ, ಇವುಗಳು ನಮಗೆ ಅರ್ಥವಾಗ್ದಿರ ಮತ್ತು ಏನಕ್ಕೆ ಡಾಲರ್ ಎದುರು ರೂಪಾಯಿ ಈ ಥರ ಮಣಿತಾ ಇದೆ, ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ನಮ್ಮ ಮೇಲೆ ಆಗ್ತಿರುವಂಥ ಶೋಷಣೆ, ಅದರಲ್ಲೂ ನೇರವಾಗಿ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳಿಂದ ನಡೀತಿರುವಂತಹ ಶೋಷಣೆ ನಮಗೆ ಅರ್ಥವೇ ಆಗೋದಿಲ್ಲ. ಈ ಡಾಲರ್ಗೆ 86 ರೂಪಾಯಿ ಇದು ಹೆಂಗೆ ನಿಗದಿ ಆಗುತ್ತೆ, ಯಾತಕ್ಕೆ ಇದು ಕುಸಿಯುತ್ತೆ, ಇವನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈ ಡಾಲರು ಬೆಲೆ 85 ರೂಪಾಯಿ, ಇದನ್ನು ಎಕ್ಸ್ಚೇಂಜ್ ರೇಟ್ ಅಂತಾರೆ. 1 ರೂಪಾಯಿ ಎಷ್ಟು ಮೌಲ್ಯ ನಮ್ಮ ದೇಶದಲ್ಲಿ, ಅದರ ಮೌಲ್ಯದ ಬೆಲೆ ನಮಗೆ ಹಣದುಬ್ಬರ ಏನಿದೆ ಅದರ ಮೇಲೆ ಡಿಸೈಡ್ ಆಗುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ನಾವೇನನ್ನಾದರೂ ಖರೀದಿ ಮಾಡಬೇಕು ಅಂತ ಹೋದಾಗ, ನಾವು ಉದಾಹರಣೆಗೆ ಯುರೋಪ್ನಿಂದ ಯಾವುದೋ ಒಂದು ಎಲೆಕ್ಟ್ರಾನಿಕ್ ಕಾರ್ ಕೊಂಡ್ಕೊಳ್ಬೇಕು ಅಂತಿದ್ದೀವಿ, ಅಲ್ಲಿ ನಮ್ಮ ರೂಪಾಯಿನ ಅವರು ಮಾನ್ಯ ಮಾಡೋದಿಲ್ಲ, ನಾವು ಡಾಲರಲ್ಲಿ ಡಾಲರ್ ಕೊಟ್ಟು ಕೊಂಡ್ಕೋಬೇಕಾಗತ್ತೆ. ಆವಾಗ ನಾವು ಡಾಲರನ್ನ ಖರೀದಿ ಮಾಡಬೇಕಾಗತ್ತೆ. ಅಂದರೆ ನಾವು ಡಾಲರಿಂದ ಖರೀದಿ ಮಾಡುವ, ವಿದೇಶದಿಂದ ಆಮದು ಮಾಡಿಕೊಳ್ಳುವ ಅವಲಂಬನೆ ಜಾಸ್ತಿ ಆಗ್ತಿದ್ದಂತೆ ಡಾಲರಿನ ಅಗತ್ಯ ಜಾಸ್ತಿ ಆಗುತ್ತೆ. ಅದರ ಬದಲಿಗೆ ನಮ್ಮ ದೇಶದಲ್ಲಿ ನಾವೇನೋ ಉತ್ಪಾದನೆ ಮಾಡ್ತಾ ಇದ್ದೀವಿ, ಈ ದೇಶದಲ್ಲಿ ITಯ ಸರ್ವೀಸಸ್ನ ನಾವು ಉತ್ಪಾದನೆ ಮಾಡ್ತೀವಿ, ಅಮೇರಿಕಾಗೆ ಅದು ಬೇಕು, ಅವರು ನಮ್ಮ ಹತ್ರ ಅದನ್ನು ಖರೀದಿ ಮಾಡಬೇಕಂದ್ರೆ ನಮ್ಮ ರೂಪಾಯಿನ ಕೊಂಡ್ಕೋಬೇಕು ಅವರು. ಆಗ ರೂಪಾಯಿನ ಕೊಂಡ್ಕೊಂಡಾಗ ರೂಪಾಯಿಯ ಬೆಲೆ ಜಾಸ್ತಿ ಆಗುತ್ತೆ. ಅಂದರೆ ಸಾರಾಂಶದಲ್ಲಿ ನಮ್ಮ ರಫ್ತು ಜಾಸ್ತಿಯಾಗಿ ಭಾರತದ ಸರಕಿನ ಅಗತ್ಯ ಜಗತ್ತಿಗೆ ಜಾಸ್ತಿಯಾಗಿ, ಜಗತ್ತು ನಮ್ಮಿಂದ ಖರೀದಿಯಾಗಿ ಜಾಸ್ತಿ ಖರೀದಿ ಮಾಡೋಕ್ಕೆ ಶುರು ಮಾಡಿದ್ರೆ ರೂಪಾಯಿ ಬೆಲೆ ಏರುತ್ತೆ. ಅದರ ಬದಲಿಗೆ ನಾವು ಜಗತ್ತಿನಿಂದ ನಮಗೆ ಬೇಕಾಗಿರುವ ಸಾಮಾನುಗಳ ಖರೀದಿಗೆ ಹೆಚ್ಚಿಗೆ ನಾವು ಅವಲಂಬನೆ ಮಾಡಿದರೆ, ಅಂದರೆ ನಮ್ಮ ಆಮದು ಜಾಸ್ತಿ ಆದರೆ ಆಗೇನಾಗುತ್ತೆ, ನಾವು ಡಾಲರನ್ನು ಖರೀದಿ ಮಾಡ್ತೀವಿ, ಡಾಲರು ಗಟ್ಟಿ ಆಗ್ತಾ ಹೋಗುತ್ತೆ. ಪ್ರಧಾನವಾಗಿ ಇದು ಪ್ರಮುಖವಾದಂಥ ಕಾರಣ. ನಾವು ಡಾಲರನ್ನು ಖರೀದಿ ಮಾಡಿ ಬೇರೆ ದೇಶದಿಂದ ವಸ್ತುಗಳನ್ನು ಖರೀದಿ ಮಾಡುವ ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವುದಕ್ಕೇನೆ ಮತ್ತು ಆ ಅವಲಂಬನೆ ಜಾಸ್ತಿ ಆಗ್ತಿರೋದಕ್ಕೆ ಹಾಗೂ ನಮ್ಮ ರಫ್ತು ಕಡಿಮೆ ಆಗ್ತಿರುವುದಕ್ಕೆ, ಈ ಎಲ್ಲ ಕಾರಣಗಳಿಂದ, ಇದು ಆರ್ಥಿಕ ಕಾರಣಗಳು ಪ್ರಧಾನವಾಗಿ, ಆ ಕಾರಣಕ್ಕೆ ನಮ್ಮ ದೇಶದಲ್ಲಿ ಡಾಲರಿನ ಕೊರತೆ ಉಂಟಾಗುತ್ತೆ. ಡಾಲರಿನ ಕೊರತೆ ಇರುವುದರಿಂದಾಗಿ ಡಾಲರಿನ ಬೆಲೆ ಜಾಸ್ತಿ ಆಗ್ತಿದೆ. ಈ ಡಾಲರಿನ ಕೊರತೆ ಉಂಟಾಗುವುದಕ್ಕೂ ಕಾರಣ ಏನಪ್ಪ ಅಂದರೆ, ಡಾಲರ್ ಎಲ್ಲಿಂದ ಬರುತ್ತೆ? ಒಂದು, ಈಗಾಗಲೇ ಹೇಳಿದಾಗೆ ನಮ್ಮ ವಸ್ತುಗಳನ್ನು ಖರೀದಿ ಮಾಡಬೇಕು, ಅಥವಾ ಬೇರೆ ದೇಶಗಳಿಂದ ಇಲ್ಲಿ ಹೂಡಿಕೆ ಜಾಸ್ತಿ ಆಗಬೇಕು, ಅಥವಾ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಿರೋ ನಮ್ಮ ಭಾರತೀಯರ ಸಂಖ್ಯೆ ಜಾಸ್ತಿಯಾಗಿ ಅವರಲ್ಲಿ ಗಳಿಸಿದ್ದನ್ನು ಇಲ್ಲಿಗೆ ಡಾಲರ್ ಲೆಕ್ಕದಲ್ಲಿ ಕಳಿಸ್ಬೇಕು. ಇವೆಲ್ಲವೂ ಸಂಭವಿಸಿದಾಗ ನಮ್ಮ ದೇಶದ RBIನ ರಿಸರ್ವಲ್ಲಿ ಡಾಲರ್ ಜಾಸ್ತಿ ಆಗುತ್ತೆ. ಮೋದಿ ಸರ್ಕಾರದ ಅವಧಿನಲ್ಲಿ ಇವು ಮೂರೂ ಕೂಡ ಕಡಿಮೆ ಆಗ್ತಾ ಇದೆ. ಮೊದಲನೇದು, ಹಿಂಗಾದಾಗ ಏನಾಗುತ್ತೆ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಡಾಲರ್ ಬೆಲೆ ಜಾಸ್ತಿ ಆಗಿಬಿಟ್ರೆ, ಈಗ ಒಂದು ಡಾಲರ್ಗೆ 86 ರೂಪಾಯಿ ಇದೆ. ಒಂದು ವರ್ಷದಿಂದ 70 ರೂಪಾಯಿ ಇತ್ತು. 1971ರಲ್ಲಿ ಬರೀ 7 ರೂಪಾಯಿ ಇತ್ತು. 1991ರಲ್ಲಿ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ನಾವು ಆರ್ಥಿಕ ಸುಧಾರಣೆ ಶುರು ಮಾಡಿದಾಗ ಪಾರ್ಷಿಯಲ್ ಕನ್ವರ್ಟಿಬಿಲಿಟಿ ಆಫ್ ರುಪಿ ಮತ್ತು complete convertibility, capital convertibility of rupee ಅಂತ ಅಂದ್ಬಿಟ್ಟು ಸುಧಾರಣೆಯ ಭಾಗವಾಗಿ ತಂದ್ವಿ. ಅದರ ಅರ್ಥ ಏನಪ್ಪ ಅಂದರೆ, ಸರ್ಕಾರ ವಿಶ್ವದಲ್ಲಿ ಏನೇ ನಡೆದರೂ ಕೂಡ ಎಕ್ಸ್ಚೇಂಜ್ ರೇಟ್ ಏನಿರಬೇಕು ಅಂತ ತಾನು ನಿರ್ಧಾರ ಮಾಡ್ತಿತ್ತು. ಆದರೆ ಅದನ್ನು ಮಾರುಕಟ್ಟೆಗೆ ಹಂತ ಹಂತವಾಗಿ ಬಿಡ್ತಾ ಹೋಗಿದ್ದಂತೆ ಮಾರುಕಟ್ಟೆ ತೀರ್ಮಾನ ಮಾಡೋಕ್ಕೆ ಶುರು ಮಾಡ್ತು. ಮಾರುಕಟ್ಟೆ ಏನು ತೀರ್ಮಾನ ಮಾಡುತ್ತೆ? ಎಲ್ಲಿ ಡಿಮ್ಯಾಂಡ್ ಇರುತ್ತೋ ಅಲ್ಲಿ ಬಲ ಇರುತ್ತೆ, ಎಲ್ಲಿ ಡಿಮ್ಯಾಂಡ್ ಇಲ್ವೋ ಅದು ದುರ್ಬಲ ಆಗುತ್ತೆ. ಬಲವಿದ್ದವರು ಬದುಕ್ತಾರೆ, ಬಲವಿದ್ದಂಥ ಕರೆನ್ಸಿ ಬದುಕುತ್ತೆ ಅನ್ನುವಂತಹ ಮಾರುಕಟ್ಟೆ ನೀತಿಗಳು ಆ ಕಾರಣದಿಂದಾಗಿಯೂ ಕೂಡ ಮನಮೋಹನ್ ಸಿಂಗ್ ಶುರು ಮಾಡಿ ಅದಾದ ನಂತರ ಮೋದಿಯವರ ಸರ್ಕಾರದಲ್ಲಿ ಏನು ವೇಗವಾಗಿ ಜಾಸ್ತಿ ಆಗಿದೆ, ಅದು ಇದಕ್ಕೆ ಕಾರಣ ಆಗುತ್ತೆ. ಇದರ ಪರಿಣಾಮ ಏನಾಗುತ್ತೆ? ಒಂದು, ರೂಪಾಯಿ ಬೆಲೆ ದುರ್ಬಲ ಆದಾಗ ಹೊರದೇಶದವರು ಬರೀ ಒಂದು ಡಾಲರ್ಗೆ 30 ರೂಪಾಯಿ ಇದ್ದಾಗ 30 ರೂಪಾಯಿಗೆ ಒಂದು ಶರ್ಟು ಅಂತಂದರೆ ಒಂದು ಡಾಲರ್ಗೆ ಅವ್ರಿಗೆ ಬರೀ ಒಂದು ಶರ್ಟ್ ಸಿಕ್ತಿತ್ತು. ಇವತ್ತು 80 ರೂಪಾಯಿ ಇರೋದ್ರಿಂದ ಒಂದು ಡಾಲರ್ಗೆ ಅವ್ರಿಗೆ 3 ಶರ್ಟ್ ಸಿಕ್ಬೋದು. ಅವಾಗ ಏನಾಗುತ್ತೆ, ನಮ್ಮ ದೇಶದ ರಫ್ತು ಏನು ಮಾಡ್ತೀವಿ ಅದು ಆಕರ್ಷಕ ಆಗ್ಬೋದು ಅವ್ರಿಗೆ. ಉದಾಹರಣೆಗೆ ಬೇಸಿಕಲಿ ನಮ್ಮ ರಫ್ತು ಪ್ರಧಾನವಾಗಿ IT ಸರ್ವೀಸಸ್ಗಳು. ಸೊ ಯಾರು ರಫ್ತು ಮಾಡ್ತಾರೆ ಅವ್ರಿಗೆ ಅದರಿಂದ ಅನುಕೂಲ ಆಗುತ್ತೆ. ಆದರೆ ಆ ಅನುಕೂಲ ಪಡಿಬೇಕಂದ್ರೂ ಕೂಡ ಬೇರೆ ಬೇರೆ ದೇಶಗಳು ರಫ್ತು ಮಾಡ್ತಾವಲ್ಲ, ಆ ಎಲ್ಲ ದೇಶಗಳ ರಫ್ತು ಮಾಡುವ ಸರಕುಗಳ ಗುಣಮಟ್ಟಕ್ಕಿಂತ, ಸೇವೆಗಳ ಗುಣಮಟ್ಟಕ್ಕಿಂತ ನಮ್ಮ ದೇಶದ ರಫ್ತುಗಳ ಗುಣಮಟ್ಟ ಜಾಸ್ತಿ ಇದ್ದರೆ ಮಾತ್ರ ರೂಪಾಯಿ ಬೆಲೆ ಕಡಿಮೆ ಆಗಿರುವ ಲಾಭ ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಆ ಲಾಭನೂ ಸಿಗಲ್ಲ.
ಇನ್ನು ರೂಪಾಯಿ ಬೆಲೆ ಜಾಸ್ತಿ ಆದಾಗ ಆಗೋ ನಷ್ಟ ಏನು? ನಾವು ಆಮದು ಮಾಡ್ಕೊಳ್ಳೋದು ದುಬಾರಿ ಆಗ್ತಾ ಹೋಗುತ್ತೆ. ಯಾವ $1ಗೆ ನಾವು ಬರೀ 30 ರೂಪಾಯಿ ಕೊಟ್ಟು ಒಂದು ಔಷಧಿ ಖರೀದಿ ಮಾಡ್ತಿದ್ವಿ ಅಂದರೆ ಇವತ್ತು ನೀವು 86 ರೂಪಾಯಿ ಕಟ್ಟಬೇಕಾಗುತ್ತೆ ಅದೇ ಔಷಧಿಯನ್ನು ಖರೀದಿ ಮಾಡೋದಕ್ಕೆ. $1 ಬೆಲೆ 86 ರೂಪಾಯಿ ಇರೋದ್ರಿಂದ. ಈಗ ಯಾವ್ಯಾವುದನ್ನ ನಾವು ಆಮದು ಮಾಡ್ಕೊಳ್ತೀವಿ, ನಾವು ಯಾವ್ದು ಆಮದು ಮಾಡ್ಕೊಳ್ತೀವಿ, ಯಾವ್ದು ರಫ್ತು ಮಾಡ್ಕೊಳ್ತೀವಿ ಅನ್ನೋ ಪಟ್ಟಿನೂ ಬರುತ್ತೆ, ತಮ್ಮ ಪರದೆ ಮೇಲೆ ತಾವು ನೋಡ್ಬೋದು. ಹಾಗೂ 1971ರಿಂದ ಡಾಲರ್ ಎದುರು ಹೆಂಗೆ ರೂಪಾಯಿ ಕುಸಿತಾ ಇದೆ ಮೋದಿ ಕಾಲದವರೆಗೆ ಅನ್ನೋ ಪಟ್ಟಿನೂ ಬರುತ್ತೆ, ತಾವು ಅದನ್ನು ಕೂಡ ಗಮನಿಸ್ಬೋದು. ನಾವು ಪ್ರಧಾನವಾಗಿ ಆಮದು ಮಾಡ್ಕೊಳ್ಳೋದು ಎರಡು ಪ್ರಮುಖ ಸರಕುಗಳನ್ನು. ಒಂದು ತೈಲ, ಕಚ್ಚಾ ತೈಲ, ಅದರಲ್ಲಿ 80% ನಾವು ಪರದೇಶಗಳ ಮೇಲೆ ಅವಲಂಬನೆ ಹೊಂದಿದ್ದೀವಿ. ಎರಡನೇದು ತುಂಬ ಮುಖ್ಯವಾಗಿ ಗೊಬ್ಬರ ಇತ್ಯಾದಿಗಳು, ಅದರಲ್ಲಿ ಯೂರಿಯಾ ಮಾತ್ರ ಬೆಳ್ಕತ್ತಿದ್ದೀವಿ, ಉಳಿದಂತೆ ಅಮೋನಿಯಮ್ಮು, ಫಾಸ್ಫೇಟು ಇವುಗಳೆಲ್ಲ ರಂಜಕ ಇವನ್ನೆಲ್ಲ ನಾವು ಆಮದು ಮಾಡ್ಕೊಳ್ಬೇಕು. ಮೂರನೇದು ಔಷಧಿಗಳು, API ಅಂತ ಕರೀತಾರೆ. ಔಷಧಿಗಳಿಗೆ ತಯಾರಿ ಮಾಡೋದಕ್ಕೆ ಬೇಕಾಗಿರುವ ಮೂಲ ಸರಕುಗಳನ್ನು ದೊಡ್ಡ ಮಟ್ಟದಲ್ಲಿ ಚೈನಾದಿಂದ ಆಮದು ಮಾಡ್ಕೊಳ್ತೀವಿ. ಇದರಲ್ಲಿರೋ ಹಾಸ್ಯಾಸ್ಪದ ಸಂಗತಿ ಏನಪ್ಪ ಅಂದರೆ, 2020ರಲ್ಲಿ ಗಾಲ್ವಾನ್ನಲ್ಲಿ ಘರ್ಷಣೆ ನಡೆದ ಮೇಲೆ ಚೈನಾದ ಎಲ್ಲ ಸರಕುಗಳನ್ನು ಕೂಡ ನಾವು ಬಹಿಷ್ಕರಿಸಬೇಕು ಅಂತ ಅಂದ್ಬಿಟ್ಟು ಏನು ವೀರಾವೇಶದ ಘೋಷಣೆ ಮಾಡಿ ಟಿಕ್ ಟಾಕ್ ಅಂತವನ್ನೆಲ್ಲ ಬ್ಯಾನ್ ಮಾಡಿದ್ವಿ. ಆದರೆ 2020ರ ನಂತರ ಭಾರತ ಮತ್ತು ಚೈನಾ ನಡುವೆ ಆಗಿರುವ ವಹಿವಾಟನ್ನು ನೋಡಿದ್ರೆ, ಭಾರತ 2020ರಲ್ಲಿ ಚೈನಾದಿಂದ ಏನು ಸರಕುಗಳನ್ನು ಆಮದು ಮಾಡ್ಕೊಳ್ತಿತ್ತೋ ಆದರೆ ಎರಡು ಪಟ್ಟು ಸರಕುಗಳನ್ನು ಆಮದು ಮಾಡ್ಕೊಳ್ತಿದ್ವಿ ನಾವೀಗ. ಅಷ್ಟು ಅವಲಂಬನೆ ಜಾಸ್ತಿ ಆಗಿದೆ ನಮ್ಗೆ ಅವ್ರ ಮೇಲೆ. ನಾವು ಅವರ ಯುವಾನ್ ಮೇಲೆ ಡಾಲರ್ ಇದ್ರೇನೆ ನಮಗೆ ಇವತ್ತಂದರೆ ಈ ತೈಲ ಇಡೀ ದೇಶದ ಎನರ್ಜಿ ಅಗತ್ಯ, ಶಕ್ತಿ ಅಗತ್ಯ. ಆರ್ಥಿಕತೆ ನಡಿಬೇಕಂದ್ರೆ ತೈಲ ಬೇಕು, ಕೃಷಿ ನಡಿಬೇಕು ಅಂತಂದ್ರೆ ಗೊಬ್ಬರ ಬೇಕು, ಹಾಗೇನೆ ದೇಶದ ಆರೋಗ್ಯ ಉಳಿಬೇಕು ಅಂತಂದ್ರೆ ಔಷಧಿ ಬೇಕು. ಈ ಮೂರಕ್ಕೂ ನಾವು ಅವಲಂಬನೆ ಆಗಿದ್ದೀವಿ. Startup, make in India, stand in India, sit in India, sleep in India ಇವೆಲ್ಲ ಆಗತಿರೋ ಹೊತ್ತಿನಲ್ಲೇ ಅತಿ ಹೆಚ್ಚು ಆಮದು ಕಳೆದ 10 ವರ್ಷದಲ್ಲಿ ನಾವು ಮಾಡ್ಕೋತಾ ಇದ್ದೀವಿ. ಈಗ ಈ ಡಾಲರ್ ಬೆಲೆ ಕುಸಿದಾಗ ಏನಾಗ್ತಾ ಹೋಗುತ್ತೆ? $1ಗೆ 30 ರೂಪಾಯಿ ಇದ್ದಾಗ ಒಂದು ಬ್ಯಾರಲ್ ಪೆಟ್ರೋಲು ಅಥವಾ ಕಚ್ಚಾ ತೈಲ ನಿಮ್ಗೆ $1 ಇದ್ದಾಗ 30 ರೂಪಾಯಿಗೆ ಸಿಕ್ಬಿಡ್ತಿತ್ತು ನಿಮಗೆ. ಪೆಟ್ರೋಲು, ಡೀಸೆಲ್ಲು, ಅದನ್ನು ಆಧರಿಸಿರುವಂತಹ ಗೊಬ್ಬರ ಇವೆಲ್ಲ ಅಗ್ಗಕ್ಕೆ ಸಿಕ್ತಿತ್ತು. ಈಗ ರೂಪಾಯಿ ಬೆಲೆ ಕುಸಿತಿದ್ದಂಗೆನೆ ಈ ಆಮದೂ ಜಾಸ್ತಿ ಆಗ್ತಾ ಹೋಗುತ್ತೆ, ಆಮದುನ ಬೆಲೆನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮದಿಗೆ ನಾವು ಕಟ್ಟಬೇಕಾಗಿರೋ ದುಡ್ಡು ಜಾಸ್ತಿ ಆಗೋದ್ರಿಂದ ಹಣದುಬ್ಬರವೂ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಸತಿ ತೈಲ ತುಟ್ಟಿ ಆಯಿತು ಅಂತಂದರೆ ನಿಮಗೆ ಸಾಗಾಣಿಕೆ ವೆಚ್ಚವೇ ಜಾಸ್ತಿಯಾಗಿ ಎಲ್ಲದರ ಬೆಲೆಯೂ ಜಾಸ್ತಿ ಆಗುತ್ತೆ. ಅದಕ್ಕೆ ಫಸ್ಟು ತತ್ತರಿಸುವಂಥವರು ಸಣ್ಣ ಮತ್ತು ಅತಿ ಸಣ್ಣ ರೈತರು, ಬಡ ಮಧ್ಯಮ ವರ್ಗದವರು, ಬಡವರು ಹಣದುಬ್ಬರದಲ್ಲಿ ಸಾಯಬೇಕಾಗುತ್ತೆ. ಏನು ಹಣದುಬ್ಬರ ಅಂತಂದರೆ, 100 ರೂಪಾಯಿಗೆ ನನಗೊಂದು 2 kg ಅಕ್ಕಿ ಸಿಕ್ತಿತ್ತು ಅಂತ ಒಂದು ಮೊನ್ನೆ 10 ವರ್ಷದ ಕೆಳಗಡೆ ನಮ್ಗೆ 50 ರೂಪಾಯಿಗೆ 1 ಲೀಟರ್ ಪೆಟ್ರೋಲ್ ಸಿಗ್ತಿತ್ತು ಅಂತಂದರೆ ಇವತ್ತು 106 ರೂಪಾಯಿ ಕೊಟ್ಟರು ಕೂಡ ಒಂದೇ ಲೀಟರ್ ಪೆಟ್ರೋಲ್, 50 ರೂಪಾಯಿ ಜಾಸ್ತಿ ಕೊಟ್ಟರು ಒಂದೇ ಲೀಟರ್ ಪೆಟ್ರೋಲ್. ಇದು ಹಣದುಬ್ಬರ. 50% ಹಣದುಬ್ಬರ ಆಗೋಯ್ತು ತೈಲದಲ್ಲಿ ಕಳೆದ 10 ವರ್ಷದಲ್ಲಿ ನೀವು ನೋಡೋದಾದರೆ. ನಿಮಗೆ ಸಂಬಳ ಜಾಸ್ತಿ ಮಾಡಿರ್ಬೋದು, 100 ರೂಪಾಯಿ ಇರೋ ಕಡೆ 200 ರೂಪಾಯಿ ಕೂಲಿ ಕೊಡ್ತಿರ್ಬೋದು. ಆದರೆ 10 ವರ್ಷದ ಕೆಳಗಡೆ 100 ರೂಪಾಯಿಗೆ ಏನು ಸಿಗ್ತಿತ್ತೋ 200 ರೂಪಾಯಿಗೂ ಅಷ್ಟೇ ಸಿಗುತ್ತೆ ಅಂತಂದರೆ ನಿಮ್ಮ ನಿಜವಾದ ವೇತನ ಜಾಸ್ತಿ ಆಗೇ ಇಲ್ಲ ಅಂತ ಅರ್ಥ. ಹಣದುಬ್ಬರದ ಸರಾಸರಿ RBI ನಿಗದಿ ಮಾಡಿದ್ದೇನಪ್ಪ ಅಂದರೆ 2% ರಿಂದ 6% ನಡುವೆ ಇರಬೇಕು ಅಂತ. ಇವತ್ತು 6.5 ಆಯಿತು. ಆಹಾರ ಸಾಮಗ್ರಿಗಳ ಹಣದುಬ್ಬರ 12% ದಾಟ್ತಾ ಇದೆ. ಅಂದರೆ ಬಡ ಜನರ ಬವಣೆ ಈ ಡಾಲರ್ ಎದುರು ರೂಪಾಯಿ ಕುಸಿತಿದ್ದಂಗೆ ಇನ್ನೂ ವೇಗವಾಗಿ ಜಾಸ್ತಿ ಆಗುತ್ತೆ. ಹೀಗಾಗಿ ಶತಾಯಗತಾಯ ರೂಪಾಯಿಯ ಶಕ್ತಿಯನ್ನು ಹೆಚ್ಚಿಸಬೇಕು, ರೂಪಾಯಿಯ ಖರೀದಿ ಶಕ್ತಿಯನ್ನು ಹೆಚ್ಚಿಸಬೇಕು ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ. ರೂಪಾಯಿಯ ಖರೀದಿ ಶಕ್ತಿ ಜಾಸ್ತಿ ಆಗಬೇಕು ಅಂತಂದರೆ ಭಾರತದಿಂದ ರಫ್ತು ಜಾಸ್ತಿ ಆಗಬೇಕು, ಆಮದು ಮೇಲಿನ ಅವಲಂಬನೆ ಜಾಸ್ತಿ ಆಗಬೇಕು, ಅವಲಂಬನೆ ಕಡಿಮೆ ಆಗಬೇಕು. ಅಥವಾ ಆಮದು ಅಗ್ಗವಾಗಿ ನಮಗೆ ಸಿಗುವಂತಹ ಕಡೆ ನಮ್ಮ ಸಂಬಂಧಗಳನ್ನು ಏರ್ಪಡಿಸ್ಕೊಳ್ಬೇಕು, ಹಣದುಬ್ಬರವನ್ನು ಕಡಿಮೆ ಮಾಡ್ಕೋಬೇಕು. ಆಗ ಈ ಡಾಲರ್ ಕುಸಿಯುವುದು ಕಡಿಮೆ ಆಗುತ್ತೆ, ರೂಪಾಯಿ ಬೆಲೆ ಜಾಸ್ತಿ ಆಗುತ್ತೆ. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಇವೆಲ್ಲವೂ ಅದಕ್ಕೆ ತದ್ವಿರುದ್ಧವಾಗಿ ನಡೀತಾ ಇದೆ. ಉದಾಹರಣೆಗೆ ಏನು ಸ್ಟಾರ್ಟಪ್ಪು, ಸ್ಲೀಪು ಇಂಡಿಯಾ ಏನೆಲ್ಲ ಮಾಡಿದ್ರೂ ಕೂಡ ನಿರ್ದಿಷ್ಟವಾದಂಥ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸರ್ಕಾರದ ಹೂಡಿಕೆನೇ ಇಲ್ಲ. ಖಾಸಗಿನವರು ಅವ್ರಿಗೆ ಹಲವಾರು ಥರ, ಅವ್ರಿಗೆ ಕಾರ್ಪೊರೇಟ್ ಶಕ್ತಿಗಳ ಕಂಪನಿಗಳಿಗೆ 45% ಇದ್ದಂಥ ಇಂಟ್ರೆಸ್ಟ್ ರೇಟ್ನ ತಗೊಂಬಂದು 22% ಇಳಿಸಿದ್ರು. ಅಷ್ಟು ಮಾತ್ರ ಅಲ್ಲ, ನೀವು ಉತ್ಪಾದನೆ ಮಾಡಿದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ ಅಂತೇಳಿ ನೀವು 100 ಮೊಬೈಲ್ ಉತ್ಪಾದನೆ ಮಾಡೋ ಕಡೆ ನೀವು 200 ಮೊಬೈಲ್ ಉತ್ಪಾದನೆ ಮಾಡಿದ್ರೆ ಒಂದೊಂದು ಪೀಸ್ಗೆ ನಿಮ್ಗೆ 10-10 ರೂಪಾಯಿ ಜಾಸ್ತಿ ಕೊಡ್ತೀವಿ ಅಂತ ಅದನ್ನು ಬೇರೆ ಮಾಡಿದ್ರು. ಏನೆಲ್ಲ ಮಾಡಿದ್ರು ಕೂಡ ಖಾಸಗಿನವ್ರು ಹೂಡಿಕೆ ಮಾಡ್ತಾನೆ ಇಲ್ಲ. ಖಾಸಗಿನವ್ರು ಯಾಕೆ ಹೂಡಿಕೆ ಮಾಡ್ತಿಲ್ಲ? ಯಾಕಂದ್ರೆ ಖರೀದಿ ಆಗ್ತಿಲ್ಲ. ಒಂದು ಫ್ಯಾಕ್ಟ್ರಿಯ ಶಕ್ತಿ 100 ಮೊಬೈಲ್ ಒಂದು ದಿವಸಕ್ಕೆ ಉತ್ಪಾದನೆ ಮಾಡುವ ಶಕ್ತಿ ಸಾಮರ್ಥ್ಯ ಈಗಾಗಲೇ ಇದ್ದರೆ ಅವ್ರು ಬರೀ 75 ಮೊಬೈಲೇ ಉತ್ಪಾದನೆ ಮಾಡ್ತಿರೋದು, ಯಾಕಂದ್ರೆ ಖರೀದಿ ನಡೀತಿಲ್ಲ. ಅದೇ ಥರ ಆಟೋಮೊಬೈಲು, 2 ವೀಲರು, 4 ವೀಲರು ಖರೀದಿ ಆಗ್ತಿಲ್ಲ. ಖರೀದಿ ಯಾಕಾಗ್ತಿಲ್ಲ? ಜನರ ಕಿಸೆನಲ್ಲಿ ದುಡ್ಡಿಲ್ಲ. ದುಡ್ಡು ಯಾಕಿಲ್ಲ? ದುಡ್ಡು ಯಾಕಿಲ್ಲ ಅಂತಂದರೆ ಅವ್ರಿಗೆ ಆದಾಯ ತರುವಂತಹ ಉದ್ಯೋಗಗಳು ಸೃಷ್ಟಿಯಾಗ್ತಿಲ್ಲ. ಆದಾಯ ತರುವಂತಹ ಉದ್ಯೋಗಗಳು ಯಾಕೆ ಸೃಷ್ಟಿಯಾಗ್ತಿಲ್ಲ? ಯಾರಿಗೆ ನೀವು ಉದ್ಯೋಗ ಸೃಷ್ಟಿ ಮಾಡಿ ಅಂತ ಅಂದ್ಬಿಟ್ಟು ಲಾಭ ಮಾಡಿಕೊಟ್ರಿ, ಅವರು ಸೃಷ್ಟಿ ಅದನ್ನು ಹೂಡಿಕೆನೇ ಮಾಡ್ತಿಲ್ಲ. ಹೀಗಾಗಿ ಏನಾಗಿದೆ, ಆಮದು ಮೇಲೆ ಮತ್ತಷ್ಟು ಅವಲಂಬನೆ ಆಗುತ್ತೆ. ಅಗತ್ಯಗಳಿಗೆ ಏನು ಬೇಕಾದರೂ ನಾವು ಅಲ್ಲಿಂದನೇ ಇಂಪೋರ್ಟ್ ಮಾಡ್ಕೋತೀವಿ, ಇಲ್ಲಿ ಉತ್ಪಾದನೆ ಮಾಡೋದಿಲ್ಲ ಅಂತ ಖಾಸಗಿ ಕಂಪ್ನಿಯವ್ರು ಕೈ ಕಟ್ಕೋತಿದ್ದಾರೆ. ಹೀಗಾಗಿ ಸಂಶೋಧನೆ, ಜ್ಞಾನ, ಸರಕು ಉತ್ಪಾದನೆ ಇವ್ಯಾವುದು ನಮ್ಮ ದೇಶದಲ್ಲಿ ಆಗ್ತಾನೆ ಇಲ್ಲ. ಆಮದು ಮೇಲಿನ ಅವಲಂಬನೆ ಜಾಸ್ತಿ ಆಗಿದೆ. ಇಲ್ಲಿ ತೈಲ ಸಂಪನ್ಮೂಲಕ್ಕೆ ಪರ್ಯಾಯವಾಗಿ ಏನೆಲ್ಲ ನಾವು ಎನರ್ಜಿ ಮೂಲಗಳನ್ನ ಹುಡ್ಕೋಬೇಕು ಅನ್ನೋದಕ್ಕೂ ಕೂಡ ಸರ್ಕಾರದ ಹೂಡಿಕೆ ಇಲ್ಲ. ಸರ್ಕಾರ ಹೂಡಿಕೆ ಮಾಡಬಾರದು ಅನ್ನೋದೇ ಅವರ ಪ್ರಧಾನವಾದಂಥ ನೀತಿಯಾಗಿರೋದ್ರಿಂದ ಇದು ಕೂಡ ನಮ್ಮ ದೇಶದ ಬಡಜನರ ಬವಣೆಯನ್ನು ಅಗಾಧವಾಗಿ ಜಾಸ್ತಿ ಮಾಡಿದೆ. ಇದು ಮೊದಲನೇದು. ಎರಡನೇದು, ಹಣಕಾಸು ಹೂಡಿಕೆಯ ಪ್ರಶ್ನೆ ಬಂತು ಅಂತಂದರೆ ಬೇರೆ ದೇಶದಿಂದ ವಿದೇಶಿ ಬಂಡವಾಳ ಇಲ್ಲಿ ಬಂದು ಹೂಡಿಕೆ ಮಾಡಬೇಕು ಅಂತಂದರೆ ನಾನು 100 ರೂಪಾಯಿ ಹೂಡಿಕೆ ಮಾಡಿದ್ರೆ ನನಗೆ 110 ರೂಪಾಯಿ ಸಿಗುತ್ತೆ ಅಂತ ಇಟ್ಕೊಂಡಾಗ 6% ಅಷ್ಟು ನಿಮಗೆ ಇನ್ಫ್ಲೇಷನ್ ಇತ್ತು ಅಂತ ಇಟ್ಕೊಳ್ರಿ, ಅವನಿಗೆ 110 ಅಲ್ಲ ಸಿಗೋದು, ಬರೀ 106. ಅಮೇರಿಕಾದಲ್ಲಿ ಇನ್ಫ್ಲೇಷನ್ ಬರೀ 2% ಅಂತ ಇಟ್ಕೊಳ್ರಿ. ಯುರೋಪಿನ ಒಬ್ಬ ಹೂಡಿಕೆದಾರ ನಾನು ಬಂಡವಾಳವನ್ನು ಭಾರತದಲ್ಲಿ ಹೂಡಿದ್ರೂ ಕೂಡ ಇನ್ಫ್ಲೇಷನ್ ಜಾಸ್ತಿ ಇರೋದ್ರಿಂದ ನನಗೆ ನೈಜವಾಗಿ ಅಷ್ಟು ಲಾಭ ಬರೋದಿಲ್ಲ, ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ, ಅಲ್ಲಿ ಇನ್ಫ್ಲೇಷನ್ ಕಡಿಮೆ, ನನಗಲ್ಲಿ ಲಾಭ ಸಿಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ತಾರೆ. ಇನ್ಫ್ಯಾಕ್ಟ್ ಕಳೆದ ಒಂದು ವರ್ಷದಲ್ಲಿ ಸುಮಾರು 3 ಲಕ್ಷ ಕೋಟಿ ರೂಪಾಯಿಯಷ್ಟು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟ್ಮೆಂಟ್ ಷೇರು ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತಿದ್ದವರೆಲ್ಲ ತಗೊಂಡು ಬೇರೆ ಬೇರೆ ಕಡೆಗೆ ಹೊರಟಿದ್ದಾರೆ. ಇವು ಪ್ರಧಾನವಾಗಿ ಡಾಲರ್ನ ಬೆಲೆ ಹೆಚ್ಚುವುದಕ್ಕೆ, ರೂಪಾಯಿ ಬೆಲೆ ಕುಗ್ಗುವುದಕ್ಕೆ ಪ್ರಧಾನವಾದ ಕಾರಣ. ಇದರಲ್ಲಿ ಬಡ ಜನರ ಮೇಲೆ ಇನ್ಫ್ಲೇಷನ್ ಅನ್ನುವ ಮತ್ತೊಂದು ಟ್ಯಾಕ್ಸ್ ಹಾಕದಂತೆ ಭಾರತ ಸ್ವಾವಲಂಬಿಯಾಗಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಮೊದಲನೇದಾಗಿ ಸರ್ಕಾರ ಎಲ್ಲೆಲ್ಲಿ ತನಗೆ ಆಮದು ಮೇಲಿನ ಅವಲಂಬನೆ ಇದೆ, ಉದಾಹರಣೆಗೆ ತೈಲದ ಮೇಲಿನ ಅವಲಂಬನೆ, ಗೊಬ್ಬರದ ಮೇಲಿನ ಅವಲಂಬನೆ, ಅತ್ಯಗತ್ಯವಾದಂಥ ಔಷಧಿಗಳ ಮೇಲಿನ ಅವಲಂಬನೆ, ಎಲೆಕ್ಟ್ರಾನಿಕ್ಸ್ನ ಮೇಲಿನ ಅವಲಂಬನೆ, ಜ್ಞಾನದ ಮೇಲಿನ ಅವಲಂಬನೆ, ಇವೆಲ್ಲವೂ ಕೂಡ ನಮ್ಮ ದೇಶದಲ್ಲೇ ಬೆಳೆಯುವ ರೀತಿಯಲ್ಲಿ ಸರ್ಕಾರ ಹೂಡಿಕೆ ಮಾಡಬೇಕು. ಖಾಸಗಿನವರು ಇವತ್ತಿಗೂ ಕೂಡ ಇಡೀ ಚೈನಾದಲ್ಲಿರ್ಬೋದು, ಅಮೇರಿಕಾದಲ್ಲಿರ್ಬೋದು, ಖಾಸಗಿ ಬಂಡವಾಳದಾರರು ತಮ್ಮ ಲಾಭದ 10% ರಿಂದ 15% ಅಷ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್, ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಹೂಡಿಕೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಖಾಸಗಿ ಹೂಡಿಕೆದಾರರು 1% ಹೂಡಿಕೆ ಮಾಡೋದಿಲ್ಲ. ಸರ್ಕಾರದ ಹೂಡಿಕೆ ಎಲ್ಲವನ್ನು ಖಾಸಗಿ ಬಿಟ್ಕೊಡ್ತಿರೋದ್ರಿಂದ 5% ಇದ್ದಿದ್ದು ಕ್ರಮೇಣ ಅದು 0.6% ಆಗುತ್ತೆ. ಹೀಗಾಗೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ, ಜ್ಞಾನದ ಮಾರುಕಟ್ಟೆನಲ್ಲಿ ನೀವು ನೋಡಿದ್ರೆ IPRಗಳು, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ ಮೂಲಕ ಯಾವ್ಯಾವ್ದು ಎಷ್ಟೆಷ್ಟು ಶೇರ್ ಮಾಡ್ತಿದ್ದಾರೆ ಅಂದರೆ, ಚೈನಾ ವರ್ಷಕ್ಕೆ ಲಕ್ಷದಷ್ಟು IPR claim ಮಾಡ್ತಿದ್ರೆ ನಾವು 1,000ನೂ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಇಲ್ಲಿ ಜ್ಞಾನವೇ ಉತ್ಪಾದನೆ ಆಗ್ತಿಲ್ಲ. ಜ್ಞಾನವೇ ಇಲ್ಲಿಯ ಸ್ಥಳೀಯ ಜ್ಞಾನ ಉತ್ಪಾದನೆ ಆಗಲಿಲ್ಲ ಅಂತಂದರೆ ಇಲ್ಲಿ ನಮಗೆ ಸ್ಥಳೀಯವಾದಂಥ ಸ್ವಾವಲಂಬನೆಯೂ ಬರೋದಿಲ್ಲ, ಅವಲಂಬನೆ ಮುಂದುವರಿಯುತ್ತೆ. ಅದೇ ರೀತಿ ಒಂದೋ ಇಲ್ಲಿ ಸ್ಥಳೀಯ ತೈಲ ಉತ್ಪಾದನೆಗೆ ನಾವು ಒತ್ತು ಕೊಡಬೇಕು, ತೈಲದ ಮೇಲಿನ ಅವಲಂಬನೆ ಜಾಸ್ತಿ ಇದೆ, ಅಥವಾ ತೈಲಕ್ಕೆ ಪರ್ಯಾಯವಾದಂಥ ಇಂಧನ ಮೂಲಗಳಿಗೆ ನಾವು ಸರ್ಕಾರ ಹೂಡಿಕೆ ಮಾಡಬೇಕು, ಅಥವಾ ಅಧಿಕ ಬೆಲೆಯಿಂದ ಆಮದು ಮಾಡಿಕೊಳ್ಳುವುದಕ್ಕೆ ಬದಲಾಗಿ ಅಗ್ಗದ ಬೆಲೆಗೆ ನಮಗೆ ಯಾರ್ಯಾರು ತೈಲವನ್ನು ನಮ್ಮದೇ ರೀತಿ ಇರುವ ಬಡ ದೇಶಗಳು ಏನು ತೈಲ ನಮಗೆ ಸರಬರಾಜು ಮಾಡೋರು ಅವ್ರ ಜೊತೆ ನಾವು ಒಪ್ಪಂದ ಮಾಡ್ಕೋಬೇಕು. ಅಂದರೆ ನಮ್ಮ ದೇಶದ ಬಡ ಜನರ ಸ್ಥಿತಿಗತಿಗಳು ಉದ್ಧಾರ ಆಗುವುದಕ್ಕೂ ಕೂಡ ಜಾಗತಿಕ ಬಡ ದೇಶಗಳ ಐಕ್ಯತೆ ಅಗತ್ಯ ಇದೆ. ಲ್ಯಾಟಿನ್ ಅಮೆರಿಕಾದಲ್ಲಿ ವೆನಿಜುಲಾದಲ್ಲಿ ಸಿಕ್ಕಾಪಟ್ಟೆ ತೈಲ ಸಂಪನ್ಮೂಲ ಇದೆ, ಇರಾನ್ನಲ್ಲಿ ತೈಲ ಸಂಪನ್ಮೂಲ ಇದೆ. ಈ ಬಡ ದೇಶಗಳ ಜೊತೆ ನಾವೊಂದು ಒಪ್ಪಂದ ಮಾಡ್ಕೊಂಡು ನಮ್ಮ ರೂಪಾಯಿನಲ್ಲಿ ನಾವು ನಿಮ್ಗೆ ಅಕ್ಕಿ ಕೊಡ್ತೀವಿ. ಇರಾನ್ ಜೊತೆ ಆ ಥರದ ಒಪ್ಪಂದ ಇತ್ತು ಮುಂಚೆ, ರೂಪಾಯಿ ಕೊಟ್ಟು ನಮ್ಮ ಹತ್ರ ಅಕ್ಕಿ ತಗೊಳ್ಳಿ, ನಿಮ್ಮ ಇರಾನಿನ ಕರೆನ್ಸಿನಲ್ಲಿ ನಾವು ನಿಮಗೆ ನಿಮ್ಮಿಂದ ತೈಲ ತಗೊಳ್ತೀವಿ ಅಂತಂದರೆ ನಮ್ಮ ಅವರ ಹೊಂದಾಣಿಕೆ ಜಾಸ್ತಿ ಆಗುತ್ತೆ, ಡಾಲರ್ ಮೇಲಿನ ಅವಲಂಬನೆ ಬಿದ್ದೋಗುತ್ತೆ.
ಬ್ರಿಕ್ಸ್ ಅಂತ ಒಂದು ಮಾಡ್ಕೊಂಡಿದ್ದಾರೆ ಈಗ. ಬ್ರಿಕ್ಸ್ ಅಂತಂದರೆ ಬ್ರೆಜಿಲ್ಲು, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಸೌತ್ ಆಫ್ರಿಕಾ ಇವೆಲ್ಲ ಸೇರಿ ಜಗತ್ತಿನ ಸುಮಾರು 40% GDP ಇರುವಂತಹ ದೇಶಗಳು, 27% ಜನಸಂಖ್ಯೆ, 40% ಜನಸಂಖ್ಯೆ ಇರುವಂತಹ ದೇಶ. ಈ ದೇಶಗಳೇ ಒಂದು ಕರೆನ್ಸಿ ಮಾಡ್ಕೋಬೋದು, ಡಾಲರ್ ಮೇಲಿನ ಅವಲಂಬನೆ ಕಡಿಮೆ ಆಗುತ್ತೆ. ಅಮೇರಿಕಾ ತನ್ನ ಆಧಿಪತ್ಯವನ್ನು ಇಡೀ ಜಗತ್ತಿನ ಮೇಲೆ, ಚೈನಾವನ್ನು ಬಗ್ಗಬಡಿಬೇಕು, ತನ್ನ ವಿರುದ್ಧ ಯಾರೂ ಕೂಡ ತಲೆ ಎತ್ತಬಾರದು ಅಂತೇಳಿ ಭಾರತವನ್ನು ಚೈನಾ ವಿರುದ್ಧ ದಕ್ಷಿಣ ಏಷ್ಯಾದ ಮಾನಿಟರ್ ಆಗಿ ಬಳಸ್ತಾ ಇದೆ. ಅದ್ರ ಮೂಲಕ ಅಮೇರಿಕಾದ ಅವಲಂಬನೆ ನಮ್ಗೆ ಇನ್ನೂ ಜಾಸ್ತಿ ಆಗುತ್ತೆ. ರಷ್ಯಾದಿಂದ ಸಿಗ್ಬೋದಾ? ಈಗ ಯುಕ್ರೇನ್ ಯುದ್ಧದ ನಡುವೆ ಕೂಡ ರಷ್ಯಾ ಹತ್ರ ನಾವು ತೈಲ ತಗೊಳ್ತಾ ಇದ್ದೀವಿ, ಆದರೆ ಅದಕ್ಕೆ ಟ್ರಂಪ್ ಬಂದ ಮೇಲೆ ದೊಡ್ಡ ರೀತಿಯ ಅಡಚಣೆ ಉಂಟಾಗೇ ಆಗುತ್ತೆ. ಟ್ರಂಪ್ ಬಂದರೂ ಕೂಡ ನಾವು ಬಡ ದೇಶಗಳು, ಅಗ್ಗದ ತೈಲ ನಮ್ಮ ದೇಶದ ಹಿತಾಸಕ್ತಿ ಮುಖ್ಯ, ನಾವು ಅದೇ ರೀತಿ ಒಪ್ಪಂದ ಮಾಡ್ಕೊಳ್ತೀವಿ ಅನ್ನುವಂಥ ಧೈರ್ಯ ಮೋದಿ ಸರ್ಕಾರ ತೋರಿಸೋದಿಲ್ಲ. ಅಥವಾ ಇರಾನ್ ಜೊತೆ, ಇರಾನ್ನ ಹೆಚ್ಚು ಕಮ್ಮಿ ಬಹಿಷ್ಕೃತ ಮಾಡಿದ್ದಾರೆ ತನ್ನದೇ ಆದಂಥ ಉದ್ದೇಶಕ್ಕೆ, ಇಸ್ರೇಲ್ನ ರಕ್ಷಣೆ ಮಾಡುವ ಉದ್ದೇಶಕ್ಕೆ. ಮಾನವೀಯ ಕಾರಣದಿಂದಲೂ ಕೂಡ ಇಸ್ರೇಲ್ನಲ್ಲಿ ಅಮೆರಿಕ ಮಾಡ್ತಿರೋದು ನರಮೇಧ. ಅಮೆರಿಕದ ಬೆಂಬಲ ಇಲ್ಲ ಅಂತಂದರೆ ಇಸ್ರೇಲ್ ಅಂತ ನರಮೇಧ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಿರುವ ಕಾರಣಕ್ಕೂ ನಾವು ಅಮೆರಿಕವನ್ನು ತಿರಸ್ಕರಿಸಿ ಇರಾನ್ ಜೊತೆ ಒಪ್ಪಂದ ಮಾಡ್ಕೋಬೋದು. ನಮ್ಮದೇ ಆದಂಥ ಸ್ವಾರ್ಥ ಹಿತಾಸಕ್ತಿಗಳಲ್ಲೂ ಕೂಡ ಅದರ ಲಾಭ ಇದೆ. ಆದರೆ ಸೈದ್ಧಾಂತಿಕವಾಗಿ ಈ ಬಿಳಿ ಶ್ರೇಷ್ಠತವಾದದ ಟ್ರಂಪು ಹಾಗೂ ಯಹೂದಿ ಶ್ರೇಷ್ಠತವಾದದ ಇಸ್ರೇಲು ಮತ್ತು ಹಿಂದೂಗಳು ಶ್ರೇಷ್ಠರು ಮತ್ತು ಹಿಂದೂಗಳದ್ದು ಮಾತ್ರ ಭಾರತ ಅನ್ನುವಂತಹ ಹಿಂದುತ್ವವಾದಿ ದೇಶ ರಾಜಕೀಯ ಕಾರಣಗಳಿಗಾಗಿ, ತಮ್ಮ ರಾಜಕೀಯ ಸಿದ್ಧಾಂತದ ಕಾರಣಕ್ಕಾಗಿ ಆಮದು ಮೇಲಿನ, ತೈಲದ ಮೇಲಿನ ಅವಲಂಬನೆ ನಮ್ಮದು ಇನ್ನೂ ಕೂಡ ಅಮೇರಿಕಾದ ಮೇಲೆ ಅಥವಾ ದುಬಾರಿ ಆಮದು ಮೇಲೆ ಜಾಸ್ತಿ ಆಗ್ತಾ ಇದೆ. ಎರಡನೇದಾಗಿ ಅತ್ಯಗತ್ಯವಾದಂಥ ಔಷಧಿಗಳು, ಅತ್ಯಗತ್ಯವಾದಂಥ ಔಷಧಿಯ ಉತ್ಪಾದನೆಗೆ ಬೇಕಾಗಿರುವ ಅತ್ಯಗತ್ಯ ಸಾಮಗ್ರಿಗಳ 90% ಆಮದು ನಾವು ಚೈನಾದಿಂದ ಮಾಡ್ಕೋತೀವಿ. ನಾವಿವತ್ತೇನು ಮೊಬೈಲ್ ಬಳಸ್ತೀವಿ, ಮೊಬೈಲ್ನ ಉಪಕರಣಗಳಲ್ಲಿ 90% ಭಾಗ ಚೈನಾದಿಂದ ಆಮದು ಮಾಡ್ಕೊಳ್ತೀವಿ. ಇಲ್ಲಿ ಬರೀ ಅದರ ಅಸೆಂಬ್ಲಿ ಅಷ್ಟೇ ಮಾಡುವಂಥದ್ದು. ಚೈನಾ ಜೊತೆ ನಮಗೆ ಇಷ್ಟು ಅವಲಂಬನೆ ಇರಬೇಕಾದ್ರೆ ಅವ್ರ ಜೊತೆ ನಾವು ಟ್ರೇಡ್ ಅಗ್ರಿಮೆಂಟು ಮತ್ತೊಂದು ಒಂದು ಸ್ನೇಹ ಸಂಬಂಧಗಳಿಗೆ ನಾವು ಮುಂದಾದರೆ ಆಮದಿನಲ್ಲಿ ನಮ್ಮ ಡಾಲರ್ ಮೇಲಿನ ಅವಲಂಬನೆ ಕಡಿಮೆ ಆಗುತ್ತೆ. ಆದರೆ ಅಮೇರಿಕಾಗೆ ಚೈನಾನ ಬಗ್ಗು ಬಡಿಬೇಕು ಅಂತಿದೆ. ಅಮೇರಿಕಾ ಅದಕ್ಕೆ ಚೈನಾ ವಿರುದ್ಧ ಭಾರತವನ್ನು ತನ್ನ ಪದಾತಿ ದಳವಾಗಿ ಸೈನಿಕನಾಗಿ ಬಳಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡುತ್ತೆ. ಮೋದಿ ಸರ್ಕಾರ ನಮ್ಮ ಇಡೀ ಭಾರತದ ಸೈನ್ಯವನ್ನು, ಸೇನಾ ನೆಲೆಗಳನ್ನು ಅವ್ರಿಗೆ ಬಿಟ್ಕೊಟ್ಟಿದೆ. ಹೀಗಾಗಿ ಭಾರತ ಸುಲಭವಾಗಿ ನಮ್ಮ ಆಮದನ್ನು ನಾವು ಕಡಿಮೆ ಮಾಡ್ಕೊಳ್ಬೋದಾದರೂ ಕೂಡ, ಅಥವಾ ಅಗ್ಗದ ಆಮದವನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದ್ದರೂ ಕೂಡ, ಬ್ರಿಕ್ಸ್ನಲ್ಲಿ ನಾವು ಸದಸ್ಯರಾಗಿದ್ದರೂ ಕೂಡ, ಮೋದಿ ಸರ್ಕಾರದ ರಾಜಕೀಯ ನೀತಿಗಳ ಕಾರಣಕ್ಕಾಗಿ ಈ ದೇಶದಲ್ಲಿ ಡಾಲರ್ ಮೇಲೆ, ಈ ಅಗ್ಗದ ಆಮದು ಮೇಗಿಂತ ನಾವು ದುಬಾರಿ ಆಮದು ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ.
ರೂಪಾಯಿ ಕುಸಿತಾ ಹೋಗುತ್ತೆ. ರೂಪಾಯಿ ಕುಸಿದಷ್ಟು ಕೂಡ ಅವಲಂಬನೆ ಜಾಸ್ತಿ ಆಗುತ್ತೆ, ಹಣದುಬ್ಬರ ಜಾಸ್ತಿ ಆಗುತ್ತೆ, ಬಡತನ ಜಾಸ್ತಿ ಆಗುತ್ತೆ. ಇದು ಆರ್ಥಿಕ ಕಾರಣಗಳಲ್ಲ ಇದರ ಹಿಂದೆ ಇರುವಂಥದ್ದು. ಮೋದಿ ಸರ್ಕಾರದ ದುರಭಿಮಾನಿ, ಹಿಂದುತ್ವವಾದಿ, ಅಮೇರಿಕಾದ ಗುಲಾಮಗಿರಿ ಮಾಡುವಂತಹ ರಾಜಕೀಯದ ಕಾರಣಕ್ಕಾಗಿ ಆರ್ಥಿಕತೆಯಲ್ಲಿ ಆಮದು ಮೇಲಿನ ಅವಲಂಬನೆ, ದುಬಾರಿ ಆಮದು ಮೇಲಿನ ಅವಲಂಬನೆ ಜಾಸ್ತಿ ಆಗ್ತಿದೆ. ಪರ್ಯಾಯ ಮಾರ್ಗಗಳಿದ್ರೂ ಕೂಡ ರೂಪಾಯಿ ಕುಸಿತಾ ಇದೆ. ರೂಪಾಯಿ ಕುಸಿತಾ ಇದೆ ಅಂತಂದರೆ ಭಾರತದ ಆರ್ಥಿಕತೆ ಕುಸಿತಾ ಇದೆ ಅಂತ ಅರ್ಥ. ರೂಪಾಯಿ ಕುಸಿತಾ ಇದೆ ಅಂತಂದರೆ ಅಮೇರಿಕಾದ ಮೇಲಿನ ಅವಲಂಬನೆ ಜಾಸ್ತಿ ಆಗ್ತಿದೆ ಅಂತ ಅರ್ಥ. ರೂಪಾಯಿ ಕುಸಿತಾ ಇದೆ ಅಂತಂದರೆ ಬಡ ಜನರ ಬಡತನದ ದಾರುಣತೆ ಜಾಸ್ತಿ ಆಗುತ್ತೆ ಅಂತ ಅರ್ಥ. ರೂಪಾಯಿ ಕುಸಿಯುತ್ತೆ ಅಂತಂದರೆ ಬಡ ಮಧ್ಯಮ ವರ್ಗದವರು ಇನ್ನೂ ಕೂಡ ಬಡತನ ರೇಖೆಗಿಂತ ಕೆಳಗಿಳಿತಾರೆ ಅಂತ ಅರ್ಥ. ರೂಪಾಯಿ ಕುಸಿತಿದೆ ಅಂತಂದರೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗೊಬ್ಬರದ ಬೆಲೆ, ಔಷಧಿಗಳ ಬೆಲೆ ಗಗನ ಮುಟ್ಟುತ್ತೆ ಅಂತ ಅರ್ಥ. ರೂಪಾಯಿ ಕುಸಿತಿದೆ ಅಂತಂದರೆ ಬಡ ಜನರು, ಬಡ ಮಧ್ಯಮ ವರ್ಗದವರ ಬದುಕು ದಾರುಣವಾಗುತ್ತೆ ಅಂತ ಅರ್ಥ. ರೂಪಾಯಿ ಕುಸಿತಿದೆ ಅಂತಂದರೆ ಇದಕ್ಕೆಲ್ಲ ಮೋದಿ ಸರ್ಕಾರದ ನೀತಿಗಳೇ ಕಾರಣ ಅಂತ ಅರ್ಥ. ಈ ರಾಜಕೀಯ ನಮ್ಗೆ ಅರ್ಥವಾಗಲಿಲ್ಲ ಅಂತಂದರೆ ನಮ್ಮ ಬದುಕು ಇನ್ನೊಂದಷ್ಟು ದಾರುಣ ಆಗುತ್ತೆ. ರೂಪಾಯಿ ಗಟ್ಟಿ ಆಗಬೇಕು ಅಂತಂದರೆ ಭಾರತದ ಬಡವರ ರಾಜಕಾರಣ ಗಟ್ಟಿ ಆಗಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.